Hi friends, welcome back to my channel. Friends, ಇವತ್ತಿನ ವ್ಲಾಗಲ್ಲಿ ನನ್ನ ಡೈಲಿ ರೊಟೀನ್ ನೋಡ್ಬೋದು. ಸೊ ಇವತ್ತಿನ ವಿಡಿಯೋ ಅದೇ ಇರುತ್ತೆ. ನಾನು ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನನ್ನ ಸೋಮವಾರದ ದಿನಚರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ ಮಾರ್ನಿಂಗ್ ಒಂಬತ್ತು ಗಂಟೆಗೆ ಎದ್ದು ನಾನು ಸ್ನಾನ ಮಾಡ್ಕೊಂಡು ದೇವ್ರ ಮನೆಗೆ ಬಂದಿದ್ದೀನಿ, ದೇವ್ರಿಗೆ ಪೂಜೆ ಮಾಡೋಣ ಅಂತ. ಸೊ ಪೂಜೆ ಕೂಡ ಆಗಿದೆ, ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ಫ್ರೆಂಡ್ಸ್, ವ್ಲಾಗ್ಗೆ ಹೋಗೋಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಪೂರ್ತಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾನು ಪಾಪಕ್ಕೆ ದೋಸೆ ಹಾಕೋಣ ಅಂತ ಅಂದ್ಬಿಟ್ಟು ಒಂದೆರಡು ಮೂರು ದೋಸೆ ಹಾಕ್ತಾಯಿದ್ದೀನಿ. ಈ ದೋಸೆ ಪಾಪಗೆ ಮಾತ್ರ. ಏನಿಲ್ಲ, ಗೋಧಿ ಹಿಟ್ಟಿಗೆ ಒಂಚೂರು ಉಪ್ಪು, ನೀರು, ಎಣ್ಣೆ ಕಲಿಸ್ಬಿಟ್ಟು ನೀರು ಹಾಕಿ ಚೆನ್ನಾಗಿ ಕಲಸಿ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ. ಇಲ್ಲಾಂದರೆ ದೋಸೆ ಎದ್ದೊಳಲ್ಲ. ಸೊ ಒಂದು ಅದ ಗೊತ್ತು ನನಗೆ, ಯಾವಾಗಲೂ ದೋಸೆ ಹಾಕ್ಕೊಡ್ತಾ ಇದ್ದೀನಿ ಪಾಪುಗೆ, ಹಾಕ್ಕೊಡ್ತಾ ಇರ್ತೀನಿ. ಅವಳಿಗೆ ತುಂಬ ಇಷ್ಟ ಆಗುತ್ತೆ, ಯಾವಾಗಲೂ ದೋಸೆ ದೋಸೆ ಅಂತ ಇರ್ತಾಳೆ ಅವಳು. ಹಾಂ, ದೋಸೆ ಚೆನ್ನಾಗಿ ಬೇಯೋವರೆಗೂ ಅದು ಎದ್ದೊಳಲ್ಲ. ಸೊ ಅದಕ್ಕೆ ಚೆನ್ನಾಗಿ ಬೆಂದ ಮೇಲೇ ದೋಸೆನ ಎದ್ದೊಳ್ ಎತ್ತಬೇಕು, ಇಲ್ಲ ಅಂತಂದರೆ ಹೆಂಚಿಗೆ ಅಂಟ್ಕೊಂಡ್ಬಿಡುತ್ತೆ. ಹಾಗೆ ಇವತ್ತು ಮಾರ್ನಿಂಗ್ ನಾನು ಟಿಫನ್ಗೆ ಏನು ಮಾಡಿದ್ದೆ ಅಂತಂದರೆ ಪಲಾವ್ ಮಾಡಿದ್ದೆ. ವೆಜಿಟೇಬಲ್ಸ್ ಎಲ್ಲ ಹಾಕಿ ಪಲಾವ್ ಮಾಡಿದ್ದೆ. ಸೋಯಾ ಕೂಡ ಹಾಕಿದ್ವಿ. ಸೋಯಾ ನಮ್ಮ ಮನೇಲಿ ಜಾಸ್ತಿ ತಿಂತೀವಿ. ನನ್ನ ಹಸ್ಬೆಂಡ್ಗೆ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ನೋಡಿ, ದೋಸೆ ರೆಡಿಯಾಗಿದೆ. ಬಿಸಿ ಬಿಸಿ ದೋಸೆ ಒಂದು ಸ್ವಲ್ಪ ಆರಲಿ ಅಂತ ಇಟ್ಟಿದ್ದೀನಿ. ಇನ್ನೊಂದು ದೋಸೆ ಹಾಕೋಷ್ಟೊತ್ತಲ್ಲಿ ಅದು ಆರುತ್ತೆ, ಪಾಪು ಕೊಟ್ಬಿಡ್ತೀನಿ. ಪಾಪು ತುಂಬ ಇಷ್ಟಪಟ್ಟು ದೋಸೆ ತಿಂತಾಳೆ, ಅದಕ್ಕೆ ನಾನು ಯಾವಾಗಲೂ ಅವಳಿಗೆ ದೋಸೆ ಹಾಕ್ಕೊಡ್ತಾ ಇರ್ತೀನಿ. ಇವತ್ತು ಬೆಳಗ್ಗೆ ಎದ್ದಿದ್ದೆ, ನಂಗೆ ಅಷ್ಟೊಂದೇನು ಕೆಲಸ ಇರಲಿಲ್ಲ. ಯಾಕಂದರೆ ನನ್ನ ಹಸ್ಬೆಂಡು ಲೇಟಾಗೆ ಹೋಗ್ತೀನಿ ಅಂತ ಹೇಳಿದ್ರು, ಹನ್ನೊಂದು ಗಂಟೆಗೆ ಹಾಗೆ ಹೋಗ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಆರಾಮಾಗಿ ನಿಧಾನಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ನೋಡಿ, ಪಲಾವ್ ರೆಡಿಯಾಗಿದೆ. ಸೊ ಸೋಯಾ ಎಲ್ಲ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟ್ ಇರುತ್ತೆ ಸೋಯಾ ಅಂದರೆ. ನಮ್ಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಟೊಮೊಟೊ ಬಾತ್ಗೆ, ಪಲಾವ್ಗೆ ಸೋಯಾ ಹಾಕೋದು ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಟ್ರೈ ಮಾಡಿ ನೋಡಿ. ಸೊ ನೋಡಿ, ನಾನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಘಮ ಘಮ ಅಂತ ಒಳ್ಳೆ ಸ್ಮೆಲ್ ಬರ್ತಾಯಿತ್ತು. ಸೊ ನಾನು ಇದು ಕಲಸೋ ಮಧ್ಯದಲ್ಲಿ ದೋಸೆ ಒಂದು ಸ್ವಲ್ಪ ಗರಿ ಗರಿ ಆಗಿ ಬಂದ್ಬಿಡ್ತು. ಬಾಕ್ಸ್ಗೆ ಹಾಕೋಣ ಅಂತ ಅಂದ್ಬಿಟ್ಟು ನಾನು ತಗೊಂಡೆ. ನನ್ನ ಹಸ್ಬೆಂಡ್ ಬಾಕ್ಸ್ಗೇನು ಬೇಡ, ನಾನು ಇಲ್ಲೇ ತಿಂದ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಬಾಕ್ಸ್ಗೇನು ಹಾಕಲಿಲ್ಲ. ಇವಾಗ ಪಾಪುಗೆ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ನೋಡಿ, ಪಾಪುಗೆ ಪಾಪುಗೆ ದೋಸೆ ಹಾಕ್ಕೊಡ್ತಾಯಿದ್ದೀನಿ ನೋಡಿ. ದೋಸೆ ತಿಂತಾ ಇದ್ದಾಳೆ. ಕುತ್ಕೊಂಡು ತಿನ್ನು ಅಂತ ಹೇಳಿದೆ, ಯಾಕಂದರೆ ಅವಳು ಕೆಳಗಡೆ ಬೀಳಿಸ್ಬಿಡ್ತಾಳೆ, ಆಮೇಲೆ ಅದನ್ನೇ ಎತ್ಕೊಂಡು ತಿಂತಾಳೆ. ಅದಕ್ಕೆ ನಾನು ಅವಳಿಗೊಂದು ಚೇರ್ ಹಾಕಿ ಟೇಬಲ್ ಥರ ಮಾಡಿ ಕೊಟ್ಟಿದ್ದೀನಿ. ಅವಳು ತಿಂತಾಳೆ, ಟಿ ವಿ ನೋಡ್ಕೊಂಡು ತಿಂತಾ ಇದ್ದಾಳೆ ನನ್ನ ಮಗಳು. ಈ ಚೇರು ತುಂಬ ತಿಂಗಳುಗಳೇ ಆಯಿತು, ಬಟ್ ಇಷ್ಟು ದಿವಸ ಉಪಯೋಗಿಸ್ತಾ ಇರಲಿಲ್ಲ, ಇವಾಗ ಉಪಯೋಗಿಸ್ತಾ ಇದ್ದೀವಿ.
ಹಾಗೆ ನಾನು ತಲೆ ಆರಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ತಲೆಗೆ ಸ್ನಾನ ಮಾಡಿದಾಗ ನಾನು ಕೂದಲು ಸರಿಗೆ ಆರಿಸ್ಕೊಂಡಿಲ್ಲ ಅಂತಂದರೆ ನನಗೆ ಕೋಲ್ಡ್ ಆಗಿಬಿಡುತ್ತೆ, ಆಮೇಲೆ ಬ್ರೀತಿಂಗ್ ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ಫಸ್ಟು ನಾನು ಕ್ಲೀನಾಗಿ ತಲೆ ಒಣಗಿಸ್ಕೊತಾ ಇದ್ದೀನಿ ಏರ್ ಡ್ರೈಯರಿಂದ. ನನಗೆ ಕೋಲ್ಡ್ ಆಗೋದು ಜಾಸ್ತಿ, ಅದಕ್ಕೆ ಬಿಸಿಲು ಮೇಲ್ಗಡೆ ಬಿಸಿಲು ಅಷ್ಟೇನು ಇರಲಿಲ್ಲ, ಇಲ್ಲ ಅಂದಿದ್ರೆ ಬಿಸಿಲಿಗೆ ಹೋಗ್ತಾಯಿದ್ದೆ. ಆದರೂ ಕೂಡ ಏರ್ ಡ್ರೈಯರಲ್ಲಿ ನಾನು ಕೂದಲು ಆರಿಸ್ಕೊಂಡ್ರು ಆರಿಸ್ಕೊಂಡಂಗೆ ಇರಲ್ಲ. ಅದಕ್ಕೆ ನಾನು ಎರಡು ಮೂರು ಸರಿ ನಾನು ಏರ್ ಡ್ರೈಯರಲ್ಲಿ ಕೂದಲು ಆರಿಸ್ಕೊತೀನಿ. ಇದೆಲ್ಲ ಆದಮೇಲೆ ನಾನು ಒಂದು ಗಂಟು ಹಾಕ್ಕೊಂಬಿಟ್ಟೆ. ತಲೆ ಏನೂ ಬಾಚ್ಕೊಂಡಿಲ್ಲ, ಇನ್ನೂ ಆಮೇಲೆ ಬಾಚ್ಕೊಳ್ಳೋಣ ಅಂತ, ಯಾಕಂದರೆ ಸ್ವಲ್ಪ ಕೆಲಸಗಳಿತ್ತು. ಸೊ ಕೆಲಸ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ನನ್ನ ಮಗಳು ನನ್ನಿಂದನೇ ಓಡಾಡ್ತಿದ್ದಾಳೆ. ಅವಳಿಗೆ ಬಲೂನು ಬಲೂನು ಅಂತ ಅಂದ್ಬಿಟ್ಟು ತುಂಬ ಹಠ ಮಾಡ್ತಾಳೆ. ಅದಕ್ಕೆ ಅವಳ ಕೈಗೆ ಬಲೂನ್ ಅಂತ ಕೊಟ್ಟಿದ್ದೀನಿ. ನನ್ನ ಮಗಳು ಎಲ್ಲನೂ ನೋಡ್ತಿರ್ತಾಳೆ, ನಾನು ಏನೇನು ಮಾಡ್ತಿದ್ದೀನಿ, ಎಲ್ಲೆಲ್ಲಿ ಹೋಗ್ತೀನಿ ಅಂತೆಲ್ಲ ನನ್ನ ಮಗಳು ನೋಡ್ತಾಳೆ. ಬೆಡ್ಡೆಲ್ಲ ಕ್ಲೀನ್ ಮಾಡ್ಕೊಬೇಕು, ಬೆಡ್ಡೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಮನೇಲಿ ದೊಡ್ಡ ದೊಡ್ಡ ಬೆಡ್ಶೀಟುಗಳು ತುಂಬ ಇದ್ದಾವೆ. ನನ್ನ ಹಸ್ಬೆಂಡ್ ಈ ದೊಡ್ಡ ಟೆಡಿ ಬೇರ್ ಬೇರೆ ತಂದುಬಿಟ್ಟಿದ್ದಾರೆ, ಅದನ್ನ ಇಡೋಕ್ಕೆ ಜಾಗನೇ ಇಲ್ಲ. ಅದನ್ನು ಒಂದು ವ್ಯವಸ್ಥೆ ಮಾಡಬೇಕು. ನೋಡಿ, ಎಲ್ಲ ಬೆಡ್ಶೀಟೆಲ್ಲ ಅದ್ರ ಮೇಲೇ ಹಾಕ್ತಾಯಿದ್ದೀನಿ ನಾನು. ಇನ್ನೇನು ಮಾಡೋಣ, ಜಾಗ ಇಲ್ವಲ್ಲ ಅಂತ ಎಲ್ಲ ದುರ್ಕ್ಬಿಟ್ಟಿದೆ. ಟೆಡಿ ಬೇರ್ ಪಾಪ ತುಂಬ ಕಷ್ಟಪಟ್ಟು ಕೂತಿದೆ ಅಲ್ಲಿ. ಹೇಳಬೇಕಾದ್ರೆ ನಾನು ಹೇಳ್ತಾ ಇದ್ದೀನಿ ನನ್ನ ಮಗಳಿಗೆ, ಹೊರ್ಗಡೆ ಹೋಗಿ ನಾನು ಬೆಡ್ ಕ್ಲೀನ್ ಮಾಡಿ ಕಸ ಗುಡಿಸ್ಬಿಟ್ಟು ಬರ್ತೀನಿ ಅಂತ. ಅವಳು ನೋಡಿದ್ರೆ ಹಾಂ ನಾನು ಎಲ್ಲೋದ್ರೆ ಅಲ್ಲಿರ್ತಾಳೆ ಅವಳು, ನನ್ನ ಮಗಳು. ಸರಿ ಆಯಿತು, ನನ್ನ ಹತ್ರನೇ ಇರು ಅಂತ. ನನ್ನ ಹತ್ರನೇ ಇದ್ದರೆ ಒಂದು ಟೆನ್ಷನ್ ಏನಿಲ್ಲ ಅಂದರೆ ಎಲ್ಲೋದ್ಲು ಏನು ಮಾಡ್ತಿದ್ದಾಳೆ ಅನ್ನೋ ಟೆನ್ಷನ್ ಇರೋಲ್ಲ, ನನ್ನ ಕಣ್ಣೆದುರುಗಡೆನೇ ಇರ್ತಾಳೆ. ನಾನು ಹಾಗೆ ಕೆಲಸ ಮುಗಿಸ್ಕೊಬೋದು. ಆ ಫ್ರೆಂಡ್ಸ್, ಈ ಬೆ ಬೆಡ್ಶೀಟ್ ಇದೆಯಲ್ಲ, ಸೊ ಇದನ್ನು ನಾನು ಆನ್ಲೈನಲ್ಲಿ ಮೀಶೋದಲ್ಲೇ ಆರ್ಡ್ರ್ ಮಾಡಿದೆ. ಪರವಾಗಿಲ್ಲ, ಚೆನ್ನಾಗೇ ಇದೆ. ಕ್ಲಾತ್ದು ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ಬಟ್ ಏನು ಅಂತಂದರೆ ಸ್ವಲ್ಪ ನಮ್ಮ ಬೆಡ್ಗೆ ಒಂದು ಸ್ವಲ್ಪ ಚಿಕ್ಕದಾಗಿದೆ. ನನ್ನ ಮಗಳಿಗೆ ನೀನು ಆಸೆ ತ ಅಂತ ಕೇಳಿದೆ, ಅವಳಿಗೆ ಗೊತ್ತಾಗಲಿಲ್ಲ. ನೋಡಿ, ಬೆಡ್ಶೀಟ್ ಸ್ವಲ್ಪ ಚಿಕ್ಕದಾಗಿದೆ, ಏನು ಅಷ್ಟೊಂದೇನು ಚಿಕ್ಕದಿಲ್ಲ, ಆದರೆ ಇನ್ನೊಂದು ಸ್ವಲ್ಪ ಇರಬೇಕಿತ್ತು, ಕರೆಕ್ಟ್ ಸೈಜ್ಗೆ ಇರ್ತಾಯಿತ್ತು. ಸೊ ಎಷ್ಟಾಗುತ್ತೋ ಅಷ್ಟರಲ್ಲಿ ನಾನು ಬೆಡ್ಶೀಟ್ ಕವರ್ನೆಲ್ಲ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನನ್ನ ಮಗಳು ಈ ಕಡೆಯಿಂದ ಎಳೀತಾ ಇದ್ದಾಳೆ, ಸುಮ್ಮನೆ ಇರು ಅಂದರೆ ಸುಮ್ಮನೆ ಇರ್ತಾಯಿಲ್ಲ. ಈ ನಡುವೆ ನನ್ನ ಮಗಳು ತೀಟೆ ತಲಾಟೆ ತುಂಬ ಜಾಸ್ತಿ, ಕಪಿಚೇಷ್ಟೆಗಳು ಜಾಸ್ತಿ. ನನ್ನ ಮಗಳು ಯಾವ್ದು ಮಾಡಬೇಡ ಅಂದರೆ ಅದೇ ಮಾಡ್ತಾಳೆ, ಮಾಡಿಬಿಟ್ಟು ಹೀಯಾಳಿಸ್ತಾಳೆ. <laughs> ನಾನು ಹೇಳಿದ ಮಾತೇ ಕೇಳಲ್ಲ ನನ್ನ ಮಗಳು. ಅವಳಿಗೆ ಆವಾಗ ನಾನು ಹೊಡಿತೀನಿ ಮಾಡ್ತೀನಿ ಅಂತೆಲ್ಲ ಗದರಿದ್ರೆ ಆವಾಗ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಸೈಲೆಂಟಾಗಿ ಹೋಗ್ತಾಳೆ. ಬಟ್ ನನ್ನ ಮಗಳಿಗೆ ಏನು ಹೇಳಿದ್ರು ಎಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊತಾಳೆ, ಅದೇ ಖುಷಿ. ಇವಾಗ ಒಂದೊಂದೇ ವರ್ಡುಗಳು ಹೇಳ್ತಾ ಇದ್ದಾಳೆ, ಪ್ರತಿಯೊಂದು ನಾನು ಏನು ಹೇಳ್ತೀನೋ ಅದನ್ನೇ <laughs> ನೋಡಿ ಎಷ್ಟು ಕಾಟ ಕೊಡ್ತಿದ್ದಾಳೆ ನನ್ನ ಮಗಳು ನನಗೆ.
ಹೆಂಗೆ ಆಡ್ತಾ ಇದ್ದಾಳೆ ನೋಡಿ ಅವಳು. ಅವಳು ಮಾಡೋದು ಒಂದೊಂದಲ್ಲ, ಭಯ ಆಗುತ್ತೆ ಒಂದೊಂದು ಸರಿ, ಎಲ್ಲಿ ತಗುಲ್ಸ್ಕೊಂಡ್ಬಿಡ್ತಾಳೆ ಅಂತ. ನೋಡಿ ನೋಡಿ ಏನು ಮಾಡ್ತಿದ್ದಾಳೆ ನೋಡಿ. ನನಗಂತೂ ನನ್ನ ಮಗಳ ಜೊತೆಗಿದ್ರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಹೌದು ಫ್ರೆಂಡ್ಸ್, ಒಬ್ರು ಕಮೆಂಟ್ ಮಾಡಿದ್ರಿ ಮನೇಲಿ ಮಕ್ಕಳಿದ್ರೆ ಅದ್ರ ಮನೆ ವಾತಾವರಣನೇ ಬೇರೆ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಮಕ್ಕಳಿದ್ರೆ ಮನೇಲಿ, ಅದಕ್ಕೆ ಒಂದು ಮಗು ಇರಬೇಕು ಅನ್ನೋದು ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಹೌದು ನಿಜ. ನನಗೆ ನಿಜವಾಗ್ಲೂ ಮನೇಲಿ ಇರೋಕ್ಕೆ ಬೋರು, ಬಟ್ ನನ್ನ ಮಗಳಿರೋದಕ್ಕೆ ಏನೋ ಒಂಥರ ಖುಷಿ. ಸೊ ನನ್ನ ಹಸ್ಬೆಂಡು ನನಗೇನೋ ಕೇಳ್ತಾಯಿದ್ರು, ನಾವೇನು ಮಾತಾಡ್ತಾಯಿದ್ದೋ ಅದು ನೆನಪಿಲ್ಲ, ಏನೋ ಮಾಮೂಲಿ ನಾರ್ಮಲಾಗೆ ಮಾತಾಡ್ತಾಯಿದ್ವಿ. ನನಗೆ ಡಸ್ಟ್ ಅಲರ್ಜಿ ಇದ್ದರೆ ಆಗಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಫುಲ್ಲು ಡೀಟೇಲಾಗೆಲ್ಲ ತೆಗೆದು ಮಾಡ್ತಿಲ್ಲ. ಸೊ ನಾನು ಬೆಡ್ ಮಾತ್ರ ಕ್ಲೀನ್ ಮಾಡಿಕೊಂಡೆ. ಇವಾಗ ಕಸ ಗುಡಿಸ್ಬಿಡ್ಬೇಕು. ಒಂದಿನ ಎಲ್ಲ ರೂಮೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಅದು ಯಾವಾಗಾಗುತ್ತೋ ನೋಡಬೇಕು. ಈಗ ನೋಡಿ ನಾನು ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಪಾಪ ಟೆಡಿ ಬೇರ್ ನೋಡಿದ್ರೆ ಬೇಜಾರಾಗ್ತಾಯಿದೆ, ಯಾಕಂದರೆ ಅದು ಇಡೋಕ್ಕೆ ಒಳ್ಳೆ ಜಾಗ ಸಿಗ್ತಾಯಿಲ್ಲ. ತುಂಬ ಚೆನ್ನಾಗಿದೆ, ಬಟ್ ಅದನ್ನ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ. ನನ್ನ ಹಸ್ಬೆಂಡಿಗೆ ಹೇಳಿದೆ ಬೇಡ ಅಷ್ಟು ದೊಡ್ಡದು ಅಂತ, ಇರಲಿ ಇರಲಿ ಅಂತ ತರಿಸಿದ್ದಾರೆ. ನನ್ನ ಪಾಪು ಮಾತ್ರ ಚೆನ್ನಾಗಿ ಆಡ್ತಾಳೆ ಅದರಲ್ಲಿ, ಬಟ್ ಅವಳು ಕೂಡ ಒಂದೊಂದು ಸರಿ ಕೇರ್ ಮಾಡಲ್ಲ. ಸೊ ಅವಳಿಗೆ ಬ್ಯಾಟಲ್ಲಿ ಆಡೋದು ತುಂಬ ಇಷ್ಟ ಆಗಿಬಿಟ್ಟಿದೆ ಇವಾಗ. ಹಾಂ, ಬೆಳಗಿಂದ ಸೋಫಾ ಮೇಲೆ ಜಾಸ್ತಿ ಬಟ್ಟೆಗಳು ಬಿದ್ದಿದ್ವು. ಸರಿ ಬಟ್ಟೆಗಳು ಎಲ್ಲ ಒಗೆಯೋಕೆ ಹಾಕೋಣ ಅಂತ ಅಂದ್ಬಿಟ್ಟು ಎಲ್ಲ ಒಂದೊಂದೇ ಬಟ್ಟೆಗಳು ತೊಗೊಂಡು ಹೋಗ್ತಾಯಿದ್ದೀನಿ, ಒಗೆಯೋಕೆ ಹಾಕೋಣ ಅಂತ ಅಂದ್ಬಿಟ್ಟು. ಡೈಲಿ ನನಗೆ ಈ ಥರ ಇಷ್ಟೇ ಕೆಲಸ ಇರುತ್ತೆ. ಮಾಡಿದ್ರೆ ಇನ್ನಷ್ಟು ಕೆಲಸಗಳಿದ್ದಾವೆ, ಆದರೆ ನನಗೆ ಒಂದು ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ಮು, ಡಸ್ಟ್ ಅಲರ್ಜಿ ಇರೋದ್ರಿಂದ, ಹುಷಾರಿಲ್ದಿರೋದ್ರಿಂದ ನಾನು ಕ್ಲೀನಿಂಗ್ ಯಾವುದೂ ಹೋಗ್ತಾ ಇಲ್ಲ.
Da da da.
but ಒಂದಿನ ಅದನ್ನು ಎಲ್ಲ ಮಾಡಬೇಕು.
Da na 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 na. Da na. Da na da. Da na da da da. Tummy, tummy, tum, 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 tum,
friends, ಇವಾಗ ಪಾರ್ಸಲ್ ಒಂದು ಬಂದಿದೆ. ಸೊ ಈಗ ತಾನೇ ಆರ್ಡ್ರು ಬಂತು. ಸೊ ನಾನು ಅದನ್ನ ತಗೊಂಡು ಒಳಗಡೆ ಎತ್ತಿಕೊಂಡೆ. ನನ್ನ ಮಗಳು ಇನ್ನು ಅದನ್ನು ಓಪನ್ ಮಾಡೋಕ್ಕೆ ಬಿಟ್ಟರೆ ಅದು ಇದು ಕಿತ್ತಾಕ್ತಾಳೆ ಅಂತ ಅಂದ್ಬಿಟ್ಟು ನಾನು ಓಪನ್ ಮಾಡಿಲ್ಲ, ಇಲ್ಲಾಂದರೆ ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೆ. ಆ ಪಾಪದ್ದು ಒಗ್ದಿರೋ ಬಟ್ಟೆಗಳೆಲ್ಲ ಇದ್ವು, ಅದನ್ನು ಮರ್ಚಿಡೋಣ ಅಂದರೆ ನನ್ನ ಮಗಳು ಬಿಡ್ತಾನೆ ಇಲ್ಲ ಮರ್ಚಿಡೋಕ್ಕೆ. ಅದಕ್ಕೆ ನಾನು ಬೇಗ ಬೇಗ ಮರ್ಚಿಡ್ತಾ ಇದ್ದೀನಿ.
ಒಂದೊಂದೇ ಬಟ್ಟೆ ಕೊಡ್ತಾ ಇದ್ದಾಳೆ. ಬಟ್ ಏನು ಮಾಡ್ತಾಳೆ ಅಂದರೆ ಮರ್ಚಿಕ್ಕಿರೋ ಬಟ್ಟೆನೂ ಎತ್ಕೊಂಡು ಕೊಡ್ತಾಳೆ ಎಲ್ಲ ಕಿತ್ತಾಕಿ. ಮಗು ಇದ್ದಾಗಂತೂ ನನಗೆ ಕೆಲಸ ಮಾಡೋಕ್ಕೆ ಕಷ್ಟ. ಅವಳು ಏನು ಕರೀತಾ ಇರ್ತಾಳೆ ಅಂದರೆ ಬಾ ಆಟ ಆಡೋಣ ಆಟ ಆಡೋಣ ಅಂತ ಕರೀತಾ ಇದ್ದಾಳೆ. ಅವಳು ನೋಡಿ, ಅವಳು ಅದನ್ನ ಹಾಕ್ಕೊಂಡು ಇವಾಗ ಅವಳೇ ಬಟ್ಟೆಗಳು ಹಾಕ್ಕೊಬೇಕು. ಸ್ನಾನ ಮಾಡ್ಸೋಣ ಅಂದರೆ ಅವಳೇ ಸೋಪ್ ಹಾಕ್ಕೊಂಡು ಸ್ನಾನ ಮಾಡಬೇಕು. ಊಟ ಮಾಡ್ಸೋಣ ಅಂದರೆ ಅವಳೇ ತಿನ್ನಬೇಕು. ಬಟ್ಟೆ ಹಾಕ್ಸ್ಬೇಕಂದ್ರೆ ಅವಳೇ ಹಾಕ್ಕೊಬೇಕು. ಪೌಡ್ರು ಎಲ್ಲ ಹಾಕ್ತೀನಿ ಬಾರೆ ಅಂದರೆ ಅವಳೇ ಹಚ್ಕೊಬೇಕು. ಎಲ್ಲ ಅವಳೇ ಮಾಡಬೇಕು. ನನ್ನ ಮಗಳಂತೂ ಇನ್ನು ಬೇಗ ಕಲ್ತ್ಕೊಂಡ್ಬಿಡ್ತಾಳೆ ಅವಳ ಕೆಲಸ ಅವಳೇ ಮಾಡೋದು. ಮುಂದೆ ನನಗೆ ತುಂಬ ಈಸಿ ಆಗುತ್ತೆ ಅಂತ ಅನಿಸುತ್ತೆ. ಯಾಕಂತಂದರೆ ಅವಳು ಇವಾಗ ಎಲ್ಲ ಅವಳ ಕೆಲಸ ಅವಳೇ ಮಾಡ್ಕೊಳ್ಳೋದು ನೋಡಿದ್ರೆ ನನ್ನ ಮಗಳು ನನಗೇನು ನಾಳೆ ದಿವಸ ಚಿಂತೆ ಇಲ್ಲ ಅಂತ ಅನಿಸುತ್ತೆ. ನನ್ನ ಮಗಳು ಹೇಳಿದ ಮಾತು ಕೇಳ್ತಾಳೆ, ಬಟ್ ಅವಳಿಗೆ ಮೂಡಿರಬೇಕು, ಅವಾಗೆಲ್ಲ ನಾನು ಹೇಳಿದ ಮಾತು ಕೇಳ್ತಾಳೆ. ನೋಡಿ ಒಂದೊಂದೇ ಬಟ್ಟೆ ತಗೊಂಡು ಬಂದು ಕೊಡ್ತಾ ಇದ್ದಾಳೆ. ನನ್ನ ಮಗಳು ನನ್ನ ಜೊತೆಗೆ ಇರ್ತಾಳೆ ನೋಡಿ, ಯಾವಾಗ ಏನೇ ಕೆಲಸ ಮಾಡಿದ್ರು ನನ್ನ ಜೊತೆಗೆ ಇರ್ತಾಳೆ. ನನ್ನ ಮಗಳು ಆಟ ಆಡೋದೆಲ್ಲ ನೋಡಿದ್ರೆ ಏನೋ ಒಂಥರ ಖುಷಿ ಆಗ್ತದೆ ಫ್ರೆಂಡ್ಸ್. ಇವಾಗ ನೋಡ್ತಾ ಇದ್ರೆ ನಂಗೆ ಖುಷಿ ಆಗ್ತಾಯಿದೆ. ಈ ಥರ ಒಂದು ಮಗು ನಿಮ್ಮನೇಲೂ ಇದ್ದರೆ ಕಮೆಂಟ್ ಮಾಡಿ.
ಸೊ ಹಿಂದ್ಗಡೆ ಕಾಣ್ತಾ ಇದೆಯಲ್ಲ, ಇದು ಮೀಶೋದಲ್ಲಿ ತರಿಸಿರೋದು, ಡಿಸೈನಾಗಿ ಇಟ್ಟಿದ್ದೀವಿ. ರೂಮ್ ಒಂಚೂರು ಡೆಕೋರೇಟ್ ಮಾಡಿರೋದು ವಿಡಿಯೋ ಬರುತ್ತೆ ಆದಷ್ಟು ಬೇಗ. ಅಲ್ಲಿ ನಮ್ಮದು ಮದುವೆ ಫೋಟೋ ಇಟ್ಟಿದ್ದೀವಿ ನೋಡಿ, ನಮ್ಮದು ಮದುವೆ ಫೋಟೋ ಇಟ್ಟಿದ್ದೀವಿ. ಆಮೇಲೆ ಇಲ್ಲಿ dream big, so be positive, ಮತ್ತು ಅವಾಯ್ಡ್ ನೆಗೆಟಿವಿಟಿ, ಮತ್ತು ವೇಕ್ ಅಂಡ್ ಬಿ ಹಾಸಮ್ ಅಂತ ಒಂದು ಬೋರ್ಡು ಇರೋದು, ಮೆಸೇಜ್ ಇರೋದು ಹಾಕಿದ್ದೀನಿ, ಬ್ಯೂಟಿಫುಲ್ ಮೆಸೇಜ್. ಸೊ ಇದು ನೋಡಿ ತೋರಿಸಿದ್ದೀನಲ್ಲ ನಿಮಗೆ. ಸೊ ಇಲ್ಲೊಂದು ಸ್ಟಿಕ್ಕರು. ಸೊ ರೂಮ್ ಈ ಥರ ಇದೆ. ನಾನು ಫುಲ್ಲು ಡೀಟೇಲಾಗಿ ರೂಮ್ ಮೇಕ್ ಓವರ್ ವೀಡಿಯೋ ಮಾಡ್ತೀನಿ. ಪಾಪು ಇಲ್ಲೇ ಆಟ ಆಡ್ತಾ ಇದ್ದಾಳೆ. ಸೊ ಇವತ್ತು ವಿತ್ ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ಇನ್ನೂ ಜಾಸ್ತಿ ಜಾಸ್ತಿ ವೀಡಿಯೋಸ್ ಬರ್ತಾ ಇರುತ್ತೆ. ನಾನಿನ್ನೂ ಟ್ರಾವೆಲ್ ಲಾಗ್ಗೆ ಹಾಕ್ತಾಯಿದ್ದೀನಿ, ಇನ್ನೇನು ಆಗೋಗ್ಬಿಡುತ್ತೆ. ಅದಾದಮೇಲೆ ಒಂದೊಂದೇ ಡೈಲಿ ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.